Hi friends, welcome to my channel. Drishti Bottu ಧಾರಾವಾಹಿ ಸಂಚಿಕೆಯಲ್ಲಿ ಈಗ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಇಂಪನ ಇಲ್ಲದ ನೋಡಿ ಎಲ್ಲರೂ ಗಾಬರಿ ಆಗ್ತಾರೆ. ಕೊನೆಗೆ ಇಂಪನವ್ರ ಅಪ್ಪ ಅಮ್ಮ ಅಂತೂ ತುಂಬ ಏನಾಯಿತು ನನ್ನ ಮಗಳಿಗೆ ಅಂತ ಇರಬೇಕಾದ್ರೆ ದತ್ತ ಹೋಗಿ ರೂಮೆಲ್ಲ ಹುಡುಕ್ತಾನೆ. ಆಗ ಅವನಿಗೊಂದು ಪತ್ರ ಸಿಗತ್ತೆ. ಪತ್ರದಲ್ಲಿ ಏನು ಬರೆದಿದೆ ನಾನು ನಿಮ್ಮೆಲ್ಲರ ಮುಂದೆನೇ ಓದ್ತೀನಿ ಅಂತ ಹೇಳಿ ಬಂದು ಪತ್ರ ಓದಬೇಕಾದ್ರೆ ಗೊತ್ತಾಗತ್ತೆ ಅವನಿಗೆ, ಅವಳು ತಿಲಕನ ಇಷ್ಟಪಟ್ಟಿದ್ದಾಳೆ, ಹಾಗಾಗಿ ಮದುವೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಇದಕ್ಕೆಲ್ಲ ಕಾರಣ ದೃಷ್ಟಿನೇ ನನಗೆ ಸಹಾಯ ಮಾಡಿದ್ದು ಅಂತ ಹೇಳಿ ಬರೆದಿರ್ತಾಳೆ. ಇದರಿಂದ ಶರಾವತಿ ಅಂತೂ ತುಂಬ ಖುಷಿ ಆಗ್ತಾಳೆ. ಅಂತೂ ಇಂತೂ ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು, ಹೇಗಾದರೂ ಮಾಡಿ ಅಂತ ಹೇಳಿ ಬರೆದು ಓಡಿರ್ತಾಳೆ. ಆದರೆ ಈ ಕಡೆ ದತ್ತನಿಗೆ ತುಂಬ ಕೋಪ ಬರುತ್ತೆ. ನೀನು ಬಂದು ವಿಚಾರಿಸ್ಕೊತೀನಿ ಅಂತ ಹೇಳಿ ಬಜರಂಗಿ ಈ ಕಡೆ ಹೋಗು, ಅವಳು ಎಲ್ಲೇ ಇದ್ದರೂ ಹುಡ್ಕೊಂಬ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಶರಾವತಿ ಅಂತೂ ಅವಳು ಇರಲ್ಲ, ಎಲ್ಲರ ತಪ್ಪಿಸ್ಕೊಂಡು ಹೋಗಿರ್ತಾಳೆ ಅಂತ ಹೇಳಿ ತುಂಬ ಖುಷಿಯಾಗಿರ್ತಾಳೆ. ಆದರೆ ಬಜರಂಗಿ ಅವರನ್ನು ಹುಡುಕಿ ಹಿಡಿತಾನೆ. ಹಿಡಿದುಬಿಟ್ಟು ದತ್ತನಿಗೆ ಫೋನ್ ಮಾಡಿದಾಗ ಶರಾವತಿ ಹೇಳ್ತಾಳೆ, ದತ್ತ ಈಗಿನ್ನೇನು ಹೋಗಬೇಡ ಬಿಡು ಅಂತ ಹೇಳಿದಾಗ, ಇಲ್ಲ ನಾನು ಹೋಗಲೇಬೇಕು, ಏನಿದೆ ಏನು ನಾನು ತಿಳ್ಕೊಬೇಕು, ಯಾಕೆ ಹಿಂಗೆ ಮೋಸ ಮಾಡಿದ್ಲು, ನಾನಂತೂ ಅವಳನ್ನು ಸುಮ್ಮನೆ ಬಿಡಲ್ಲ, ನಾನು ಮುಂಚೆ ಮದುವೆ ಇಷ್ಟ ಇಲ್ದಿರ ಸುಮ್ಮನಿದ್ದೆ, ಆದರೆ ಹೋಗ್ತಾ ಹೋಗ್ತಾ ಅವಳನ್ನ ಇಷ್ಟಪಟ್ಟೆ ನಾನು ಮದುವೆ ಆಗೋಕ್ಕೆ ಅಂತ ಹೇಳಿ ನೋಡಿದೆ, ಆದರೆ ಈಗ ನೋಡಿದ್ರೆ ಈ ರೀತಿ ಮಾಡಿದ್ದಾಳೆ, ನನಗೆ ಮೋಸ ಮಾಡೋಷ್ಟು ಧೈರ್ಯ, ಇವಳನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಉಟ್ಕೊಂಡು ಹೋಗ್ತಾನೆ. ಸೀದಾ ಇಂಪನ ತಿಲಕ್ಕಿರೋ ಹತ್ರ ಹೋಗಿ, ಯಾಕೆ ಹಿಂಗೆ ಮಾಡಿದೆ, ನಾನು ಏನೇ ಅನ್ಯಾಯ ಮಾಡಿದ್ದೆ, ನಿಂಗೆ ಮದುವೆ ಇಷ್ಟ ಇಲ್ಲ ಅಂದರೆ ಮುಂಚೆನೇ ಹೇಳಬೇಕಿತ್ತು, ಆದರೆ ಛತ್ರದವರೆಗೂ ಬಂದು ಎಲ್ಲರ ಮುಂದೆ ಅವಮಾನ ಮಾಡಿ ನನಗೆ ಅವಮಾನ ಮಾಡ್ತೀಯಾ ಅಂತ ಹೇಳಿದಾಗ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಆದರೆ ನಾನು ಏನು ಮಾಡಲಿ, ನನ್ನ ಪರಿಸ್ಥಿತಿ ಆ ರೀತಿ ಆಯಿತು, ಹಾಗಾಗಿ ಈ ರೀತಿ ಮಾಡಬೇಕಿತ್ತು ಅಂತ ಹೇಳಿ ಅವನನ್ನು ಕೇಳ್ಕೊಂಡಾಗ, ಏನು ನೀನೇನೇ ಹೇಳು ನಾನು ಕೇಳಲ್ಲ ಅಂತ ಹೇಳಿದಾಗ, ದಯವಿಟ್ಟು ನನ್ನ ಕ್ಷಮಿಸಿ, ನೋಡಿ ಈಗ ನಾನು ತಾಯಿ ಆಗ್ತಾಯಿದ್ದೀನಿ, ನಾನು ತಿಲಕ್ ಅವರು ಮೂರು ತಿಂಗಳಿಂದ ಪ್ರೀತಿಸ್ತಾ ಇದ್ದೀವಿ, ಆದರೆ ಮನೇಲಿ ಒಪ್ಪಿರಲಿಲ್ಲ, ಆದರೆ ನನಗೂ ಈಗಲೇ ಗೊತ್ತಾಯಿತು ನಾನು ಪ್ರೆಗ್ನೆಂಟು ಅಂತ ಹೇಳಿ, ಹೊಟ್ಟೇಲಿ ಮಗು ಇಟ್ಕೊಂಡು ನಾನು ಹೇಗೆ ನಿಮ್ಮನ್ನ ಮದುವೆ ಆಗಲಿ, ಹಾಗಾಗಿ ಅದಕ್ಕೆ ನಾನು ಮದುವೆ ಮನೆಯಿಂದ ಓಡಿ ಬಂದ್ಬಿಟ್ಟೆ, ನಂಗೆ ಕ್ಷಮಿಸಿ ಅಂತ ಹೇಳಿದಾಗ ಅವನು ಏನು ಮಾಡಬೇಕು ಗೊತ್ತಾಗಲ್ಲ. ನೋಡಿ ನಿಮಗೂ ತಾಯಿ ಇದ್ದಾರೆ, ತಂಗಿ ಇದ್ದಾರೆ, ನನ್ನ ಪರಿಸ್ಥಿತಿ ಅವರೇ ಯಾರಾರು ಇದ್ದರೆ ಏನು ಮಾಡ್ತಾಯಿದ್ರು ಹೇಳಿ ನೀವೇ ಅಂತ ಹೇಳಿ ತುಂಬ ಗೋಗರಿತಾಳೆ. ಕೊನೆಗೆ ಆಯಿತು ಸರಿ, ಇನ್ನು ಯಾವತ್ತೂ ನನ್ನ ಕಣ್ಣಿಗಂತೂ ನೀನು ಕಾಣಿಸ್ಕೊಬೇಡ, ಆದರೆ ಒಂದು ನಿಜ ಹೇಳು, ನೀನು ಪತ್ರದಲ್ಲಿ ದೃಷ್ಟಿ ಹೆಸ್ರು ಯಾಕೆ ಬರೆದೆ, ದೃಷ್ಟಿನೇ ನನಗೆ ಸಹಾಯ ಮಾಡಿದ್ದು ಅಂತ ಕೇಳಿದಾಗ, ಇಂಪನ, ಹೌದು, ದೃಷ್ಟಿಗೆ ಎಲ್ಲ ವಿಚಾರ ಗೊತ್ತಿತ್ತು, ಅವರೇ ನನಗೆ ಸಹಾಯ ಮಾಡಿದ್ದು ಅಂತ ಹೇಳ್ತಾಳೆ. ಈ ಕಡೆ ನಿನ್ನ ದೃಷ್ಟಿ ನಿನ್ನ ಸುಮ್ಮನೆ ಬಿಡಲ್ಲ ಅಂದ್ಕೊಂಡು ಅಲ್ಲಿಂದ ವಾಪಸ್ ಹೋಗ್ತಾನೆ. ಅವನು ಹೋದ ತಕ್ಷಣ ಈ ಕಡೆ ಇಂಪನ ಅಂದ್ಕೊತಾಳೆ, ಇಲ್ಲ ನನ್ನ ದೃಷ್ಟಿ ಮೇಲೆ ಹೇಳಿದ್ದು ಒಳ್ಳೇದೇ ಆಗೋಯ್ತು, ಶರಾವತಿ ಬಗ್ಗೆ ಏನಾದ್ರು ಹೇಳಿದರೆ ಅವಳು ನಾನು ಎಲ್ಲೇ ಇದ್ದರೂ ನೆಮ್ಮದಿಯಾಗಿ ಇರೋಕ್ಕೆ ಬಿಡ್ತಾ ಇರಲಿಲ್ಲ, ಕೊಂದೇ ಹಾಕೋಳು ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.